ನಮಸ್ಕಾರ ವೀಕ್ಷಕರೇ, DNA ನ್ಯೂಸ್ಗೆ ಸ್ವಾಗತ. ನಾನು DR Ghorpade. ಬರದ ನಾಡು ಗುಮ್ಮಟ ನಗರಿಯಲ್ಲಿ ನಡೆದ ಮೋದಿ ವಿಜಯ ಯಾತ್ರೆ ಅಕ್ಷರಶಃ ರಣಾಂಗಣವಾಗಿ ಮಾರ್ಪಟ್ಟಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ BS Yediyurappa ಎದುರೇ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬೆಂಬಲಿಗರು ಕುರ್ಚಿಗಳನ್ನು ಹಿಡಿದುಕೊಂಡು ಹೊಡೆದಾಡಿದ್ದಾರೆ. BSY ಹೇಳಿದರೂ ಬಿಡದೆ ಮೂಗಿನಿಂದ ರಕ್ತ ಸುರಿಯುವವರೆಗೂ ಜಿಗಜಿಣಗಿ ಬೆಂಬಲಿಗರು ಯತ್ನಾಳ್ ಬೆಂಬಲಿಗರನ್ನು ಥಳಿಸಿದ್ದಾರೆ. ಬಿಜೆಪಿ ನಾಯಕರಿಬ್ಬರ ಅಸಮಾಧಾನ ಸ್ಫೋಟಗೊಂಡ ಪರಿ ಇದು. ಈ ಕುರಿತು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಹೊಡಿಮಗ ಹೊಡಿಮಗ ಬಿಡಬೇಡ ಅವನ್ನ. ಹೌದು, ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಮೈದಾನದಲ್ಲಿ ನಡೆದ ಬಿಜೆಪಿ ಪಕ್ಷದ ಮೋದಿ ವಿಜಯ ಯಾತ್ರೆ ಅಕ್ಷರಶಃ ರಣಾಂಗಣವಾಗಿ ಮಾರ್ಪಟ್ಟಿತ್ತು. ಯತ್ನಾಳ್ ಬೆಂಬಲಿಗರ ಮನವಿ ಸ್ವೀಕರಿಸಲು ವೇದಿಕೆಯಿಂದ ಕೆಳಗೆ ಇಳಿದು ಬಂದ ಬಿಜೆಪಿ ರಾಜ್ಯಾಧ್ಯಕ್ಷ BS Yediyurappa ಮುಂದೆಯೇ ಕಾರ್ಯಕರ್ತರು ಹಿಗ್ಗಾಮುಗ್ಗಾ ಹೊಡೆದಾಡಿದ್ದಾರೆ. ಒಂದು ಕಡೆ ವೇದಿಕೆಯಲ್ಲಿ BSY ಜ್ಯೋತಿ ಬೆಳಗಿಸುವ ಮೂಲಕ ವಿಜಯಯಾತ್ರೆಗೆ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕರ್ತರು ಸಭೆಯಲ್ಲಿ ಸೇರಿದ್ದ ಯತ್ನಾಳ್ ಬೆಂಬಲಿಗರು ರಮೇಶ್ ಜಿಗಜಿಣಗಿಗೆ ಲೋಕಸಭಾ ಟಿಕೆಟ್ ನೀಡಬಾರದು ಎಂದು ಪ್ರತಿಭಟನೆ ಶುರು ಮಾಡಿದರು. ಈ ಕುರಿತಾಗಿ ಮನವಿ ನೀಡಲು ವೇದಿಕೆ ಮೇಲಿದ್ದ BS Yediyurappa ಬಳಿ ಬಂದರು. ಆದರೆ ಈ ವೇಳೆ ಏಕಾಏಕಿ ಮುಗಿಬಿದ್ದ ಜಿಗಜಿಣಗಿ ಬೆಂಬಲಿಗರು ಮನವಿ ನೀಡಲು ಬಂದಿದ್ದ ಯತ್ನಾಳ್ ಬೆಂಬಲಿಗ ಶರಣು ಹಾಗೂ ಐನಗೌಡ ಪಾಟೀಲ್ ಮೇಲೆ ಕುರ್ಚಿ ಬಳಸಿ ಹಲ್ಲೆ ನಡೆಸಿದ್ದಾರೆ. ಅಲ್ಲದೆ ಕಾಲಿನಿಂದ ಒದ್ದು ಸಿಟ್ಟು ತೀರಿಸಿಕೊಂಡಿದ್ದಾರೆ. ಯತ್ನಾಳ್ ಬೆಂಬಲಿಗ ಶರಣು ಮೂಗಿನಲ್ಲಿ ರಕ್ತ ಸುರಿದರೂ ಬಿಡದ ಜಿಗಜಿಣಗಿ ಬೆಂಬಲಿಗರು ಶರಣು ಹಾಗೂ ಐನಗೌಡ ಪಾಟೀಲರಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ.
ಅಭಿಮಾನಿ ಅವರು ವಯಸ್ಸಾಗೈತಿ, ಅವ್ರಿಗೆ ಮಾತಾಡಕ್ ಬರಲ್ಲ, ಹಳ್ಳಿ ಹಳ್ಳಿ ಅಡ್ಯಾಡಕ್ ಬರಲ್ಲ. ಚಲೋ ಅಭ್ಯರ್ಥಿ ಇಲ್ಲೇ ರಗಡೆ ಅದಾರ. ನಮ್ಮ ಗೋವಿಂದ ಕಾಜೋಳ್ದಾರ ನಿಂದ್ರಿಸ್ಬೇಕಂದ್ರೆ ನಮ್ಮ ಇವ್ರು ಯಾರು ಒಳ್ಳೆ ಅಭ್ಯರ್ಥಿ.
ವಿಧಾನಸಭಾ ಚುನಾವಣೆಗೂ ಮುನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿ ಸೇರ್ಪಡೆಗೆ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ವಿರೋಧಿಸಿದ್ದರು. ಹೀಗಾಗಿ ಇಬ್ಬರ ನಡುವೆ ಮುಸುಕಿನ ಗುದ್ದಾಟ ಜೋರಾಗಿತ್ತು. ಇನ್ನು ಮೊನ್ನೆ ಕಾರ್ಯಕ್ರಮವೊಂದರಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಣ ವಸೂಲಿ ಕುರಿತಾಗಿ ಪರೋಕ್ಷವಾಗಿ ಮಾತನಾಡಿ ತಮ್ಮ ಅಸಮಾಧಾನ ಹೊರಹಾಕಿದ್ದರು. ಅದರ ಬೆನ್ನಲ್ಲೇ ಫೇಸ್ಬುಕ್ ಮೂಲಕ ಯತ್ನಾಳ್ ಕೂಡ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ವಿರುದ್ಧ ಪೋಸ್ಟ್ಗಳನ್ನು ಹಾಕಿ ಶಾಕ್ ನೀಡಿದ್ದರು.
ಈ ಮೂಲಕ ಇಬ್ಬರ ನಡುವೆ ಅಂತರ್ಯುದ್ಧ ಶುರುವಾಗಿತ್ತು. ಹೀಗಾಗಿಯೇ ಶಾಸಕ ಯತ್ನಾಳ್ ಮಹತ್ವದ ಕಾರ್ಯಕ್ರಮಕ್ಕೆ ಗೈರಾಗಿ ತಮ್ಮ ಅಸಮಾಧಾನ ಹೊರಹಾಕಿದ್ದರು. ಆದರೆ ಸದ್ಯ ತೀರಾ BSY ಎದುರಲ್ಲೇ ಯತ್ನಾಳ್ ಬೆಂಬಲಿಗರ ಮೇಲೆ ಜಿಗಜಿಣಗಿ ಬೆಂಬಲಿಗರು ಹಲ್ಲೆ ನಡೆಸಿದ್ದು ಸ್ವತಃ ಯಡಿಯೂರಪ್ಪನವರಿಗೆ ಮುಜುಗರ ಉಂಟು ಮಾಡಿದೆ. ಒಟ್ಟಿನಲ್ಲಿ ಲೋಕಸಭೆ ಚುನಾವಣೆಗೂ ಮುನ್ನವೇ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಮಾರಾಮಾರಿ ಉಂಟಾಗಿರೋದು ಪ್ರಾಮಾಣಿಕ ಕಾರ್ಯಕರ್ತರಲ್ಲಿ ಬೇಸರ ಮೂಡಿದೆ. ಈ ಹೊಡೆದಾಟ ವಿಚಾರ ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮುಳುವಾಗುತ್ತಾ ಅನ್ನೋದೇ ಜಿಲ್ಲಾ ಮುಖಂಡರಲ್ಲಿ ಈಗ ಆತಂಕ ಸೃಷ್ಟಿ ಮಾಡಿದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ DNA news. ವಂದನೆಗಳು.